Hi, welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 7:45 ಆಗಿದೆ ಇವಾಗ. ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಬೆಳಗ್ಗೆನೇ ಇವತ್ತು ಹಳಸೆಹಣ್ಣು ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಶಿವು ಬರಬೇಕಾದ್ರೆ ಒಂದು ಹಳಸೆಹಣ್ಣು ತೊಗೊಂಡು ಬಂದಿದ್ರು ಮೊನ್ನೆ. ಅದು ಅರ್ಧ ಕಟ್ ಮಾಡಿ ಇನ್ನು ಅರ್ಧ ಹಂಗೆ ಇಟ್ಕೊಂಡಿದ್ವಿ. ಹಂಗಾಗಿ ಇವತ್ತು ಅದನ್ನು ಕಟ್ ಮಾಡ್ಕೊಂಬಿಡೋಣ, ಕೊಳ್ತೋಗ್ಬಿಡ್ತೈತೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿರಲಿಲ್ಲ. ಒಂದು ಕಡೆ ಹಣ್ಣಾಗಿತ್ತು, ಒಂದು ಕಡೆ ಕಾಯಿ ಥರ ಇತ್ತು. ಹಂಗಾಗಿ ಇನ್ನು ನನಗೆ ಹಳಸೆಹಣ್ಣು ಅಂತ ಅಂದರೆ ತುಂಬ ಇಷ್ಟ. ಶಿವು ಎಲ್ಲೇ ಸಿಕ್ಕಿದ್ರು ತೊಗೊಂಡು ಬರ್ತಾರೆ. ಇದು ಕ್ಯಾನ್ಸರ್ಗಾಗಲಿ ಥೈರಾಯ್ಡ್ಗಾಗಲಿ ತುಂಬಾ ಒಳ್ಳೆಯದು ಹಳಸಿನ ಹಣ್ಣು ಅಂತ ಹೇಳ್ಬಿಟ್ಟು. ಹಂಗನ್ಬಿಟ್ಟು ನನಗೆ ಯಾವುದೇ ಥರ ಕಾಯಿಲೆ ಇಲ್ಲ, ಅದು ತುಂಬಾ ಒಳ್ಳೆಯದು, ಬರಬಾರ್ದು ಅನ್ನೋದಕ್ಕೋಸ್ಕರನೇ ಫಸ್ಟೇ ತಿಂತೀವಿ ಅಷ್ಟೇ. ಯಶುಗೆ ಸ್ವಲ್ಪ ಕೊಟ್ಟಿದ್ದೀನಿ ತಿನ್ನಲಿಕ್ಕೆ, ಅವಳು ಕೂಡ ತಿಂತಿದ್ದಾಳೆ ಇಷ್ಟಪಟ್ಕೊಂಡು. ಕೆಳಗಡೆ ಎಲ್ಲ ಹಾಕ್ಕೊಂಡು ಎತ್ಕೊಂಡು ತಿಂತಿದ್ದಾಳೆ. ಹೆಂಗೋ ತಿನ್ನಲಿ ಅಂತ ಸುಮ್ಮನಾದೆ.
ಬೆಳಗ್ಗೆ ಟಿಫನ್ ಮಾಡೋಣ ಅಂತ ಬಂದಿದ್ದೀವಿ ಯಶುಮನ್ ಜೊತೆ. ಯಶುಮನು ಬಂದವಳೆ, ಚಿತ್ರಾನ್ನ ಮಾಡೋಣ ಅಂತ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೋಬೇಕಿನ್ನ. ನೀನ್ ಕಟ್ ಮಾಡ್ತಿ, ನಾನು ಇವ್ಳು ಇಟ್ಕೊಂಡು ಹೆಂಗ್ ಕಟ್ ಮಾಡಕ್ಕಾಯ್ತದೆ? ನಿನ್ ಇಟ್ಕೊಂಡು ಹೆಂಗ್ ಕಟ್ ಮಾಡಕ್ಕಾಗುತ್ತಮ್ಮ? ಸುಳ್ಳು, ಹೆಂಗ್ ಕಟ್ ಮಾಡಕ್ಕಾಗುತ್ತೆ? ಚಿನ್ನ ಚಿನ್ನ.
ಇನ್ನು ಯಶು ಬೆಳಗ್ಗೆ ಇವಾಗ ತಾನೇ ಎದ್ದಿದ್ಲಲ್ವ, ಹಂಗಾಗಿ ಅವಳು ಎದ್ದು ಒಂದೆರಡು ಅವರ್ ಆಗೋವರೆಗೂ ಯಾರ ಹತ್ರನೂ ಹೋಗೋದಿಲ್ಲ ಅಷ್ಟು ಬೇಗ, ನನ್ನ ಹತ್ರನೇ ಆಟ ಆಡ್ತಾ ಇರ್ತಾಳೆ. ಇನ್ನು ಅವಳನ್ನ ಇಟ್ಕೊಂಡು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಅದು ಇದು ತೋರಿಸ್ಬಿಟ್ಟು ಅಡುಗೆನ ಮಾಡಿಬಿಟ್ಟು ಕೆಳಗಡೆ ಕೂರಿಸಿದ್ದೀನಿ ಆಟ ಆಡಲಿ ಅಂತ ಹೇಳ್ಬಿಟ್ಟು. ನಾನು ಬೇಗ ಬೇಗ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಬಿಟ್ಟು ಟಿಫನ್ ಮಾಡ್ಕೊಂಬಿಡೋಣ ಅಂತ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಮನೇಲಿ ದಿನಸಿ ಐಟಮ್ಮು ಮತ್ತು ಲಿಕ್ವಿಡ್ಡು, ಬಟ್ಟೆ ತೊಳೆಯೋದು ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ತೊಗೊಂಡು ಬರಬೇಕಿತ್ತು. ಇನ್ನು ಶಿವನೇ ತೊಗೊಂಡು ಬನ್ನಿ ಅಂತ ಅಂದೆ. ಅವರು ನನಗೆ ಗೊತ್ತಾಗಲ್ಲ, ನೀನು ಬಾ ಜೊತೆಲಿ ಹೋಗಿ ತೊಗೊಂಬರೋಣ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ಟಿಫನ್ಗೆ ಚಿತ್ರಾನ್ನ ಮಾಡ್ಕೊಂಬಿಡೋಣ ಬೇಗನೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಅಷ್ಟರೊಳಗಡೆ ಬಂದು ಮತ್ತೆ ಎತ್ಕೊ ಅಂತ ಹೇಳಿ ಬಂದ್ಬಿಟ್ಟು ಆಟ ಮಾಡ್ತಿದ್ದಾಳೆ. ಹಿಂಗೇನೆ ಯಾವ ಕೆಲಸನೂ ಮಾಡ್ಕೊಳ್ಳೋಕ್ಕೆ ಬಿಡೋದೇ ಇಲ್ಲ ನನಗೆ ಯಶು. ಇದೇ ಥರನೇ ಯಾವಾಗ್ಲೂ ಬೆಳಗ್ಗೆ ಎದ್ದಾಗೆಲ್ಲ ಇದೇ ಥರನೇ ಕಾಟ ಕೊಡ್ತಾಳೆ ನನಗೆ.
ಯಾವ ಕೆಲ್ಸನೂ ಮಾಡಕ್ ಬಿಡಲ್ಲಪ್ಪ ನೀನು. ಬೀಳ್ತಿ ಕಣಮ್ಮ ಯಶು, ಸುಟ್ಟ ಇಲ್ಲೆಲ್ಲ ಬೇಡ. ಮಾಡ್ತೀನಿ ತಗೋ. ಇಲ್ಲೇ ಇಟ್ಕೊ, ಇಲ್ಲೇ ಹೋಗ ಅಣ್ಣನ ಹತ್ರ ಹೋಗಪ್ಪ, ಇಲ್ಲೇ ಇಲ್ಲೇ ಇಟ್ಕೊಳ.
ಇನ್ನು ಗಗನ್ ಬಂದು ಹೆಂಗೋ ಕರ್ಕೊಂಡು ಹೋದ. ಅಷ್ಟರೊಳಗಡೆ ನಾನು ತಿಂಡಿ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಇನ್ನು ಶಿವಗೂ ಕೂಡ ಟಿಫನ್ ತೊಗೊಂಡೋಗಿ ಕೊಟ್ಟೆ, ಅವರು ಕೂಡ ತಿಂದರು. ನಾನು ಕೂಡ ತಿನ್ಕೊಂಡು ಯಶುಗೂ ಸಹಿತ ಆಟ ಆಡಿಸ್ಕೊಂಡು ಹಂಗೆ ಸ್ವಲ್ಪ ತಿನ್ನಿಸ್ಕೊಬಿಟ್ಟು, ಇನ್ನು ಗಗನ್ ಕೂಡ ಟಿಫನ್ ಮುಗಿಸ್ಕೊಂಡಿದ್ದ ಆವಾಗಲೇ. ಅವನು ನೀರೆಲ್ಲ ಇಟ್ಕೊಂಡೋಗಿ ಗಾಡಿಯಲ್ಲಿ ಇಡ್ತಾ ಇದ್ದ. ಇನ್ನು ಹೊರಗಡೆ ಹೋದಾಗ ನೀರು ಇಟ್ಕೊಂಡೇ ಹೋಗ್ತೀವಿ ನಾವು, ಕುಡಿಲಿಕ್ಕೆ ನೀರು ಬೇಕೇ ಬೇಕು, ಹೊರಗಡೆ ನೀರು ಯಾವುದು ಕುಡಿಯೋದಿಲ್ಲ. ಹಂಗಾಗಿ ಇನ್ನು ನಾವು ಕೂಡ ಎಲ್ಲರೂ ರೆಡಿಯಾಗಿ ಯಶುಗೂ ರೆಡಿ ಮಾಡಿಕೊಂಡು, ಹೊರಗಡೆ ಸ್ವಲ್ಪ ಚಳಿ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಇವತ್ತು ಟೋಪಿ ಕೂಡ ಹಾಕಿದ್ದೀನಿ ಯಶುಗೆ. ಇಷ್ಟು ದಿನ ಸೆಕೆ ಇತ್ತು, ಇವಾಗ ಮಳೆ ಶುರುವಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಹೋಗೋಣ, ಲೇಟ್ ಆಗುತ್ತೆ ಅಂತ ಹೇಳಿ ಹೊರಟ್ವಿ, ಮಳೆ ಬಂದ್ಬಿಡುತ್ತೆ ಇನ್ನು ಅಂತ ಹೇಳ್ಬಿಟ್ಟು.
ಮಾತಾಡ್ಸು ಎಲ್ಲಾರ್ನ. ಯಾರವ್ರು ಮಾತಾಡ್ಸು. ಅಣ್ಣ ಹಾಯ್ ಮಾಡಿ ಎಲ್ಲಾರು. ಹಾಯ್ ಬಾಯ್. ಅಂಗಡಿಗೆ ಹೋಗಿದ್ ಬರ್ತೀವಿ. ಪಾಪಂಗ್ ಬಟ್ಟೆ ತರ್ತೀವಿ. ಕದಾಕು. ಬಾಯ್. ಬಿಡು ಬಿಡು, ಕೈ ತೆಗಿ. ನೀನು ಹೋಯ್ತೆ ಇಲ್ಲ ನೋಡು, ಅವ್ರ ಜೊತೆ ಇವಳು ಹೋಯ್ತಾನಂತೆ. ಏ ಗಗನ ಅಂತಾಳೆ. ಬಾಯ್ ಚರಿಯನ.
ಸೈಡ್ ಹೋಗಿ.
ಬರ್ತೀವಿ ಆಮೇಲಿಂದ.
ಇನ್ನು ಇವರು ನಾವಿರೋ ಬಿಲ್ಡಿಂಗಲ್ಲೇ ಇರೋದು. ನಾವು ಕೆಳಗಡೆ ಬಂದರೆ ಓಡ್ ಬಂದ್ಬಿಡ್ತಾರೆ ಯಶುಗೆ ಆಟ ಆಡ್ಸೋಕ್ಕೆ. ಅವ್ರಿಗೆ ಯಶು ಅಂದರೆ ತುಂಬಾ ಇಷ್ಟ, ಹಂಗಾಗಿ ಬಂದಿದ್ರು. ಇನ್ನು ನಾವು ಡಿ ಗ್ರೂಪ್ ಹತ್ರ ಅಂದ್ರಳ್ಳಿಲಿ ಇರೋದು. ಇಲ್ಲೇ ರಾಯಲ್ ಮಾಲ್ ಹತ್ರ ಆಗುತ್ತೆ, ಇಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ರಾಯಲ್ ಮಾಲ್ಗೆ ಬಂದ್ವಿ. ನೋಡೋಣ ಆಫರ್ ಯಾವ್ದಾರು ಇದೆಯಾ ಅಂತ ಹೇಳ್ಬಿಟ್ಟು. ಇನ್ನು ಶಿವು ಬಟ್ಟೆ ವೈಟ್ ಯೂಸ್ ಮಾಡೋದ್ರಿಂದ ನಾನು ಅವ್ರಿಗೆ ಹಾಲ ಮತ್ತು ವೈಟ್ನರ್ ಯೂಸ್ ಮಾಡ್ತಾಯಿದ್ದೆ. ಅದು ಹಾಕಿದ್ರೇ ಅವ್ರ ಬಟ್ಟೆಗೆ ಹೋಗ್ತಾ ಇದ್ದಿದ್ದು. ಈ ಸತಿ ಯಾವುದೋ ಹೊಸ ಪ್ರಾಡಕ್ಟ್ ಬಂದಿದೆ, ಇದು ನೋಡೋಣ ಅಂತ ಹೇಳಿದ್ರು ಶಿವು. ಇನ್ನು ರಾಯಲ್ ಮಾಲಲ್ಲಿ ಆಫರ್ ಅಂತ ಏನೂ ಇರಲಿಲ್ಲ. ಹಂಗಾಗಿ ನಾವು ಯಾವಾಗಲೂ ಡಿ ಮಾರ್ಟ್ಗೆ ಹೋಗ್ತಾ ಇದ್ವಲ್ಲ, ಅಲ್ಲೇ ಹೋಗೋಣ, ಇಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇನು ತೊಗೊಳ್ಳಿಲ್ಲ. ಇಲ್ಲೂ ಮೊದಲು ತುಂಬ ಚೆನ್ನಾಗಿ ಆಫರ್ ಇರ್ತಿತ್ತು, ಈ ನಡುವೆ ಯಾಕೋ ಆಗ್ತಾ ಇಲ್ಲ ಸರಿಯಾಗಿ. ಈ ಮಾಲು ಸುಂಕದಕಟ್ಟೆ ಇರೋದು ಡಿ ಮಾರ್ಟು. ನಾವು ಇಲ್ಲಿಗೆ ಯಾವಾಗ್ಲೂ ಬರೋದು. ಇಲ್ಲಿ ಸಾಟರ್ಡೆ ಸಂಡೇ ಆ ಥರ ಏನಿಲ್ಲ, ಯಾವಾಗ್ಲೂ ಆಫರು ಇದ್ದೇ ಇರುತ್ತೆ ಮತ್ತು ಡಿಸ್ಕೌಂಟೂ ಮಾಡ್ಕೊಂಡು ಕೊಡ್ತಾರೆ. ಇನ್ನು ಶಿವು ಕೂಡ ನಮ್ಮನ್ನು ಇಳಿಸ್ಬಿಟ್ಟು ಗಾಡಿ ಪಾರ್ಕ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಜಾಸ್ತಿ ಐಟಮ್ಸ್ ಏನು ತೊಗೊಳ್ಳೋ ಅಂಥದ್ದು ಏನು ಇರಲಿಲ್ಲ, ಜಸ್ಟು ಬಟ್ಟೆ ವಾಶ್ ಮಾಡೋಕ್ಕೆ ಮತ್ತು ದಿನಸಿ ಐಟಮ್ ಸ್ವಲ್ಪ ತೊಗೊಳೋದಿತ್ತು. ಹಂಗಾಗಿ ಒಳಗಡೆ ಏನು ಪಾರ್ಕಿಂಗ್ ಬೇಡ, ಈಚೆನೇ ನಿಲ್ಲಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದರು. ಇನ್ನು ನಾನು ಗಗನು ಹೋದ್ವಿ ಒಳಗಡೆ. ಶಿವು ಬರೋದ್ರೊಳಗೆ ಸ್ವಲ್ಪ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ನು ಈ ಸರಿ ಗಗನ್ ಕರ್ಕೊಂಡು ಹೋಗಿರೋದ್ರಿಂದ ತುಂಬಾ ಹೆಲ್ಪ್ ಆಯಿತು. ಯಶುನ ಟ್ರಾಲಿಯಲ್ಲಿ ಕುಂಡಿಸ್ಕೊಂಡು ಆಟ ಆಡಿಸ್ತಿದ್ದ, ಅವಳು ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೂ ಅವನಿಗೂ ಇಬ್ರಿಗೂ ಈ ಥರ ಟ್ರಾಲಿ ಅಂದರೆ ತುಂಬ ಇಷ್ಟ. ಅವನು ಚಿಕ್ಕ ಮಗು ಆಗಿದ್ದಾಗ ಅವನಿಗೂ ಇದೇ ಥರ ಟ್ರಾಲಿಯಲ್ಲಿ ಕೂತ್ಕೊಂಡು ಆಟ ಆಡಿಸ್ತಾ ಇದ್ದೆ, ಅವನು ತುಂಬ ಎಂಜಾಯ್ ಮಾಡ್ತಾ ಇದ್ದ. ಈಗ ಯಶು ಕೂಡ ಅದೇ ಥರನೇ ಮಾಡ್ತಿದ್ದಾಳೆ. ಯಶುಗೆ ಹೊರಗಡೆ ಬಂದಿರೋದು ಏನೋ ಒಂಥರ ತುಂಬ ಖುಷಿ ಆಗ್ಬಿಟ್ಟಿದೆ ಇವಾಗ.
ಇವತ್ತರ ಚೆನ್ನಾಗವ.
ಯಾವ್ದ್ ತಳನ ಯಾವ್ದ್ ಬಿಡೋಣ ಅನ್ನಂಗ್ ಆಗೈತೆ ಅವಳಿಗೆ.
ಇನ್ನು ಮಾಲ್ ಒಳಗಡೆ ಹೋಗೋದು ಎಷ್ಟೋ ಅಷ್ಟೇ, ಬಿಲ್ಲು ಯಾವ ಥರ ಹೆಂಗಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ನಾವು ತೊಗೊಳಕ್ಕೆ ಅಂತ ಹೋಗೋದೇ ಒಂದು, ತೊಗೊಳ್ಳೋದೇ ಇನ್ನೊಂದು. ಇನ್ನು ಯಶು ಎಲ್ಲೋದ್ರೂ ಫಸ್ಟು ಫ್ಯಾನು ತುಂಬ ಇಷ್ಟ ಅವಳಿಗೆ. ಈ ಸತಿ ಬಾಲ್ ಇಟ್ಕೊಂಡು ಆಟ ಆಡ್ತಿದ್ಲು. ಆಮೇಲೆ ಶಿವು ಫ್ಯಾನ್ ತೊಗೊಂಬಂದು ಕೊಟ್ಟರು, ಅದನ್ನು ಇಟ್ಕೊಂಡ್ಲು, ಕೊಡೋದೇ ಇಲ್ಲ. ಅವಳಿಗೆ ಫ್ಯಾನ್ ಅಂದ್ರೇ ತುಂಬ ಇಷ್ಟ. ಚಿಕ್ಕ ಮಗುವಿಂದನೂ ಅಷ್ಟೇ, ಎಲ್ಲ ಆಟ ಆಡೋ ವಸ್ತುಗಿಂತ ಅವಳಿಗೆ ಫ್ಯಾನು ತುಂಬಾ ಇಷ್ಟ ಆಗುತ್ತೆ. ಇನ್ನು ನಾವು ಕೂಡ ಎಲ್ಲ ತಗೊಂಡು
ಮನೆ ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ.
ರೈಟ್ ಇಡ್ಲ, ಮಿರಂಡ ಇಡ್ಲ, ರೈಟ್ ಬೇಕಾ ಮಿರಂಡ?
ಯಶು, ಯಶು ಇಲ್ಲಿ. ನಡಿ. ಯಾಕೆ ಅಲ್ಲೇ ಮಡಗ್ಬಿಟ್ಟಲ್ಲ?
ನನಗೆ ಗೊತ್ತು, ಇದೆಲ್ಲ ಮಾಡಕ್ಕೆ ನೋಡಿ.
ನಾನು ಹುಡುಕಿದೆ ಇಷ್ಟ ಗಂಟ.
ಅದಲ್ಲ, ಇದು ಅನ್ಸುತ್ತೆ.
ಇತ್ತ.
ನಾನು ಇಲ್ಲೊಂದು ಪೂಜೆ ತಟ್ಟೆ ತೊಗೊಂಡಿದ್ದೀನಿ. ಇಲ್ಲಿ ತೊಗೊಂಡು ಯೂಸ್ ಮಾಡಿರೋರು ಹೇಳಿದ್ರು ತುಂಬಾ ಚೆನ್ನಾಗಿದೆ ತೊಗೊಳ್ಳಿ, ಕಲರ್ ಏನು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು. ನಾನು ಕೂಡ ಒಂದು ತೊಗೊಂಡಿದ್ದೀನಿ. ನಾನು ಮನೆಗೆ ತೊಗೊಂಡೋಗಿ ಯೂಸ್ ಮಾಡಿ ನೋಡ್ತೀನಿ, ಚೆನ್ನಾಗಿತ್ತು ಅಂತಂದರೆ ನಿಮಗೂ ಹೇಳ್ತೀನಿ, ನೀವು ಕೂಡ ತೊಗೋಬೋದು. ಇದು ರೈಟ್ ಬಂದು 200 ರುಪೀಸು ಅಷ್ಟೇ.
ಇನ್ನು ಬರ್ತಾ ಗೋಬಿ ಕೂಡ ತೊಗೊಂಡು ಬಂದ್ವಿ. ಯಶು ಕೂಡ ಬರ್ತಿದ್ದಂಗೆ ಮಲ್ಕೊಂಬಿಟ್ಲು. ಇನ್ನು ಅಲ್ಲಿ ನಮ್ಮ ಮನೆ ಹತ್ರ ಗೋಬಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೊರ್ಗಡೆಯಲ್ಲಿ ಏನೂ ತಿನ್ನೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಗೋಬಿ ತೊಗೊಂಡು ಬಂದ್ವಿ. ಇನ್ನು ಮಾಲಿಂದ ಏನೇನು ತೊಗೊಂಡು ಬಂದೆ ಅಂತ ಹೇಳಿ ತೋರಿಸ್ತಿದ್ದೀನಿ. ಇದೊಂದು ಪ್ಲೇಟು ತುಂಬಾ ಇಷ್ಟ ಆಯಿತು, ಹಂಗಾಗಿ ಇದೊಂದು ಪ್ಲೇಟ್ ತೊಗೊಂಡೆ. ಯಶುಗೆ ಇದೊಂದು ಹೇರ್ ಬ್ಯಾಂಡು ಬರೀ 65 ರುಪೀಸು, ತುಂಬಾ ಚೆನ್ನಾಗಿತ್ತು. ಮತ್ತು ಇದನ್ನ ಈ ಪ್ಲೇಟು ಹೋದ ಸರಿ ಹೋದಾಗ ತಗೊಂಡು ದುಡ್ಡು ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದುಬಿಟ್ಟಿದೆ. ಈ ಸರಿ ತೊಗೊಂಡೆ. ಇನ್ನು ನಾನು ಆವಾಗಲೇ ಹೇಳ್ದಂಗೆ ತಗೊಳಕ್ಕೆ ಹೋಗೋದೇ ಒಂದು, ತೊಗೊಂಡು ಬರೋದೇ ಇನ್ನೊಂದು. ಅಲ್ಲೋಗಿದ ತಕ್ಷಣವೇ ಗಗನು ನನಗೆ ಸೆಟ್ಲು ಕಾಕ್ ಬೇಕು, ಅದೊಂದು ಕೊಡಿಸಿ ಅಂತ ಹೇಳ್ದ. ಅವನಿಗೊಂದು ಸೆಟ್ಲು ಕಾಕ್ ಕೊಡಿಸ್ದೆ. ಬಟ್ಟೆ ವಾಶ್ ಮಾಡಲಿಕ್ಕೆ ಅಂತ ಹೇಳಿ ಲಿಕ್ವಿಡ್ಡು ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಕಂಫರ್ಟು ಎಲ್ಲ ತೊಗೊಂಡ್ವಿ. ಇನ್ನು ಶಿವು ಪನ್ನೀರಿದೆ, ಪನ್ನೀರ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ತಗೊಂಡ್ರೆ ಒಂದು ಫ್ರೀ ಇದೆ ಅಂತ ಹೇಳ್ಬಿಟ್ಟು ಪನ್ನೀರ್ ತೊಗೊಂಡ್ರು. ಹಿಂಗೆ ಚಿಕ್ಕ ಪುಟ್ಟ ವಸ್ತು ತೊಗೊಳಕ್ಕೆ ಹೋಗಿದ್ರೇ 2000 ರೂಪಾಯಿ ಬಿಲ್ ಆಗೋಯಿತು. ಇನ್ನು ಸಂಜೆ ಬೇರೆ ಆಗಿತ್ತಲ್ವ, ಹಂಗಾಗಿ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಕಾಫಿ ಮಾಡ್ಕೋತಾ ಇದ್ದೀನಿ. ಇನ್ನು ಬೆಳಗ್ಗೆ ಟಿಫನ್ಗೆ ಅಕ್ಕಿ ನೆನೆಸಿಟ್ಟಿದ್ದೆ, ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಮಿಕ್ಸಿ ಆನ್ ಮಾಡಿದೆ. ಅಡುಗೆ ಯಶು ಕೂಡ ಎದ್ಬಿಟ್ಲು. ಎದ್ದು ಬಂದು ಕುತ್ಕೊಬಿಟ್ಟು ನೋಡ್ತಿದ್ದಾಳೆ ಮಿಕ್ಸಿ ಸೌಂಡನ್ನ. ಅವಳು ಹಂಗೆ ಏನಾರ ಸೌಂಡ್ ಆದರೆ ಎದ್ಬಿಡ್ತಾಳೆ. ಎಲ್ಲರೂ ಮಕ್ಕಳು ಮಲಗಿದಾಗ ಕೆಲಸ ಮಾಡ್ಕೋಬೋದು ಅಂತಾರೆ, ನಮ್ಮ ಮನೇಲಿ ಆ ಥರ ಇಲ್ಲ, ಎಲ್ಲ ಉಲ್ಟಾ. ಯಶು ಎದ್ದಿದ್ದಾಗಲೇ ನಾನು ಕೆಲಸ ಮಾಡ್ಕೋಬೇಕು, ಅವಳು ಮಲಗಿದಾಗ ಯಾವುದೇ ಕಾರಣಕ್ಕೂ ಕೆಲಸ ಮಾಡ್ಕೊಳಕ್ಕಾಗೋದಿಲ್ಲ. ಒಂದು ಸ್ಪೂನ್ ಬಿದ್ರೂ ಸಹಿತ ಎದ್ಬಿಡ್ತಾಳೆ. ಹಂಗಾಗಿ
ಇನ್ನು ಅಮೆಝಾನಿಂದ ಒಂದು ಪಾರ್ಸಲ್ ಕೂಡ ಬಂತು, ಶಿವು ಬುಕ್ ಮಾಡಿದ್ರು. ನಾನು ಹಿತ್ತಾಳೆ ಐಟಮ್ಸ್ ಎಲ್ಲ ತೊಳೆಯೋಕ್ಕೆ ಆಗೋದಿಲ್ಲ, ಈ ಪೀತಾಂಬರಿ ಪೌಡ್ರೆಲ್ಲ ಹಾಕಿದ್ರೆ ಹೋಗೋದಿಲ್ಲ ಈ ಕಪ್ಪು ಕಪ್ಪು ಕಲೆಗಳೆಲ್ಲ ಅಂತ ಹೇಳ್ತಾ ಇದ್ದೆ. ಹಂಗಾಗಿ ಹೊಸ್ದಾಗೊಂದು ಲಿಕ್ವಿಡ್ ಬಂದಿದೆ, ಅದನ್ನು ತರಿಸ್ಕೊಡ್ತೀನಿ, ಯೂಸ್ ಮಾಡಿ ನೋಡು ಅಂತ ಹೇಳಿದ್ರು. ಹ್ಯಾಪಿ ಪ್ಲ್ಯಾನೆಟ್ ಅಂತ ಅಂದ್ಬಿಟ್ಟು. ಪ್ಯಾಕಿಂಗ್ ಮಾತ್ರ ಸಖತ್ತಾಗಿ ಮಾಡಿ ಕಳಿಸಿದ್ರು. ಪ್ಯಾಕಿಂಗ್ ನೋಡಿದ್ರೇ ಫಿದಾ ಆಗ್ಬಿಡ್ಬೇಕು, ಆ ಥರ ಮಾಡಿ ಕಳಿಸಿದ್ರು. ಇನ್ನು ಪ್ರಾಡಕ್ಟ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಾನು ಯೂಸ್ ಮಾಡಿ ನಿಮಗೆ ಹೇಳ್ತೀನಿ, ನೀವು ಕೂಡ ಬೈ ಮಾಡ್ಬೋದು. ಇನ್ನು ಮಾಲಿಂದ ಬರಬೇಕಾದ್ರೆ ಜ್ಯೂಸ್ ಕೂಡ ತಂದಿದ್ವಿ. ನಾನು ತುಂಬ ದಿನ ಆಗಿತ್ತು ಜ್ಯೂಸ್ ಕುಡಿದು, ನಾನು ಸ್ವಲ್ಪ ಇವತ್ತು ಕುಡಿಯೋಣ ಅಂತ ಹೇಳಿ ಕುಡಿತಿದ್ದೀನಿ. ಇನ್ನು ನೈಟು ಊಟಕ್ಕೆ ಸೊಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಮ್ಮ ಸೊಪ್ಪು ಕೂಡ ತೊಗೊಂಡು ಬಂದಿದ್ರು. ನಮ್ಮ ಕಡೆ ಉಪ್ಪು ಸಾಂಬಾರು ಅಂತ ಹೇಳ್ತೀವಿ, ಬೆಂಗಳೂರಲ್ಲೆಲ್ಲ ಸೊಪ್ಪು ಸಾಂಬಾರು ಅಂತ ಹೇಳ್ತಾರೆ. ಇವತ್ತು ಸೊಪ್ಪು ಸಾಂಬಾರು ಮತ್ತು ಮುದ್ದೆ ರೈಸು ಮಾಡ್ಕೊಂಬಿಡೋಣ ನೈಟ್ ಊಟಕ್ಕೆ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇದು ರೆಸಿಪಿಯನ್ನು ನಾನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಯಶು ಕೂಡ ತುಂಬ ಅಳ್ತಾ ಇದ್ಲು, ಹಂಗಾಗಿ ಸ್ವಲ್ಪ ಸ್ಕಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ, ವಿಡಿಯೋ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮದು ಕೂಡ ಊಟ ಎಲ್ಲ ಮುಗೀತು. ಯಶುಗೂ ಊಟ ಮಾಡಿ ಮಲಗಿಸೋಣ ಅಂತ ಬಂದಿದ್ದೀನಿ. ಲೈಟ್ ಆಫ್ ಮಾಡಿದ್ರು ಮಲ್ಕೋತಾನೆ ಇಲ್ಲ, ಕತ್ಲೆಯಲ್ಲೇ ಎದ್ದೆ ಆಟ ಆಡ್ತಾ ಇದ್ಲು. ಹೋಗ್ಲಿ ಅಂತ ಹೇಳ್ಬಿಟ್ಟು ಲೈಟ್ ಕೂಡ ಆನ್ ಮಾಡಿದೆ, ಎಷ್ಟೊತ್ತು ಆಟ ಆಡ್ತಾಳೆ ನೋಡೋಣ ಅಂತ ಹೇಳ್ಬಿಟ್ಟು. ಟೈಮ್ ಬಂದು 4 ಗಂಟೆ ರಾತ್ರಿ ಆಗಿದೆ, ಆದ್ರೂ ಆಟ ಆಡ್ತಾನೆ ಇದ್ದಾಳೆ ಇವತ್ತು. ಇನ್ನು ಹೊರ್ಗಡೆ ಎಲ್ಲ ಹೋಗಿ ಸುತ್ತಾಡ್ಕೊಂಬಂದರೆ ಮೈಕೈ ನೋವಾಗಿರುತ್ತೆ, ಬೇಗ ಮಲ್ಕೋತಾಳೆ ಅಂತ ನಾನು ಅಂದ್ಕೊಂಡ್ರೆ ಇವಳೇ ಒಂಥರ ಡಿಫ್ರೆಂಟು. ಹೊರ್ಗಡೆ ಆಟ ಆಡ್ಕೊಂಬಂದಷ್ಟು ಮನೇಲಿ ಇನ್ನೂ ಚೆನ್ನಾಗಿ ಆಟ ಆಡೋಕ್ಕೆ ಶುರು ಮಾಡ್ತಾಳೆ ಅವಳು. ಅದು ಇದು ನೋಡಿರ್ತಾಳಲ್ಲ ಖುಷಿಗೆ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ.